ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Dharmasthala SIT ಕುರಿತಾಗಿ ಒಂದು ಆಘಾತಕಾರಿಯಾದಂತಹ ಸುದ್ದಿ ಬರ್ತಾ ಇದೆ. ಆ ಸುದ್ದಿಯನ್ನ ಕರ್ನಾಟಕದ ಅತ್ಯಂತ ಹಿರಿಯ ಪತ್ರಕರ್ತರಲ್ಲಿ ಒಬ್ಬರಾದಂತಹ ಮತ್ತು ಈ SIT ತನಿಖೆ ಆರಂಭ ಆದಾಗಿಲಿಂದ ಧರ್ಮಸ್ಥಳದ ಪ್ರತಿಯೊಂದು ಘಟನೆಯನ್ನು ಸಹ ನಿಖರವಾಗಿ ಸುದ್ದಿ ಮಾಡಿಕೊಂಡು ಬರ್ತಿರುವಂತಹ ಶಶಿಧರ್ ಭಟ್ ಅವರು ಬ್ರೇಕ್ ಮಾಡಿದ್ದಾರೆ. ಸ್ಪೀಡ್ ನ್ಯೂಸ್ ಕನ್ನಡ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ಗೆ ಅವರು ಕೊಟ್ಟಿರುವಂತಹ ಮಾಹಿತಿ ಅಥವಾ ಅದರಲ್ಲಿ ಅವರು ನಡೆಸಿರುವ ಕಾರ್ಯಕ್ರಮ ಎಂಥವರನ್ನು ಸಹ ಬೆಚ್ಚಿ ಬೀಳಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಇದು ಎಂತಹ ಕ್ರೌರ್ಯ, ಇದೆಂತಹ ದೌರ್ಭಾಗ್ಯ ಈ ರಾಜ್ಯದ್ದು ಅನ್ನುವ ಪ್ರಶ್ನೆ ನಿಮ್ಮ ಮುಂದೆ ಬರುವಂತಹ ರೀತಿಯಲ್ಲಿದೆ ಮಾಹಿತಿ. ಸೊ ಏನು ಅಂದ್ರೆ, SIT ಅಧಿಕಾರಿಗಳೇ ಸಾಕ್ಷಿಗಳನ್ನ ಕೇವಲ ಬೆದರಿಸಿರೋದು ಮಾತ್ರ ಅಲ್ಲ, ಆರೋಪ ಮಾಡಿರುವವರನ್ನ ಕೇವಲ ಬೆದರಿಸಿರೋದು ಮಾತ್ರ ಅಲ್ಲ, ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ, ಹಲ್ಲೆ ಮಾಡಿಸಿದ್ದಾರೆ. ಇಂಥ ಒಂದು ಸ್ಫೋಟಕವಾದಂತಹ ಆರೋಪವನ್ನ, ಮಾಹಿತಿಯನ್ನ ಶಶಿಧರ್ ಭಟ್ ಅವರು ತಮ್ಮ ಆ ಚಾನೆಲ್ನಲ್ಲಿ ವಿವರವಾಗಿ ವಿವರಿಸಿದ್ದಾರೆ. ಸೊ ಏನು ಹೇಳಿದ್ರು ಶಶಿಧರ್ ಭಟ್ ಇಡೀ ಕಾರ್ಯಕ್ರಮದಲ್ಲಿ ಆ ಒಂದು ವಿಚಾರವಾಗಿ ಅಂತಂದ್ರೆ, ಅವರು ಹೇಳಿರುವಂತಹದ್ದು ಇಷ್ಟು: ಸೌಜನ್ಯ ಪರ ಹೋರಾಟಗಾರರು ಮತ್ತು ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಸಾಕಷ್ಟು ಘಟನೆಗಳ ಬಗ್ಗೆ ಹೋರಾಟ ನಡೆಸ್ತಿರುವಂತಹವರಲ್ಲಿ ಒಂದಷ್ಟು ಜನ ಮುಖ್ಯವಾದವರು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿನಲ್ಲಿ ಒಬ್ಬ ಹಿರಿಯ ವಕೀಲರನ್ನ ಭೇಟಿ ಮಾಡಿದ್ರು. ಹಿರಿಯ ವಕೀಲರ ಮುಂದೆ ಕೂತ್ಕೊಂಡು ಆಘಾತಕಾರಿಯಾದಂತಹ ವಿಚಾರಗಳನ್ನ ಬಿಚ್ಚಿಟ್ರು. ಏನದು ಅಂದ್ರೆ, ನಾನು ಹೇಳದ್ನಲ್ಲ, ಯಾರು ದೂರು ಕೊಟ್ಟಿದ್ದಾನಲ್ಲ ಚಿನ್ನಯ್ಯ, ಚಿನ್ನಯ್ಯನ ಮೇಲೆ 3 ಜನ SIT ಅಧಿಕಾರಿಗಳು ಹಲ್ಲೆ ನಡೆಸಿದ್ದಾರಂತೆ. 3 ಜನ, ಅವರ ಹೆಸರುಗಳನ್ನ ಶಶಿಧರ್ ಭಟ್ ರಿವೀಲ್ ಮಾಡಿಲ್ಲ, ಅದು ತನಿಖೆ ಆಗಬೇಕು. ಆರೋಪ ಈಗ ಸದ್ಯಕ್ಕೆ 3 ಜನ. ಅದರ ಜೊತೆಗೆ ಒಬ್ಬರು ಸಾಕ್ಷಿಯ ವಿರುದ್ಧ ಚಿನ್ನಯ್ಯನನ್ನು ಎತ್ತುಕಟ್ಟಿ ಚಿನ್ನಯ್ಯನ ಕೈಯಲ್ಲೇ ಹೊಡೆಸಿದ್ದಾರಂತೆ SIT ಅಧಿಕಾರಿಗಳು. ಇದನ್ನು ಸಹ ಶಶಿಧರ್ ಭಟ್ ರಿವೀಲ್ ಮಾಡಿದ್ದಾರೆ. ಎಲ್ಲಿಯೂ ಅಧಿಕಾರಿಗಳ ಹೆಸರು ಹೇಳಿಲ್ಲ ಮತ್ತು ಆ ಸಾಕ್ಷಿ ಯಾರು ಅಂತಲೂ ಹೇಳಿಲ್ಲ. ಚಿನ್ನಯ್ಯನ ಹೆಸರು ಮಾತ್ರ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಆ ಲಾಯರ್ ಯಾರು, ಯಾವ ಹಿರಿಯ ವಕೀಲರ ಹತ್ರ ಯಾರು ಹೋಗಿದ್ರು, ಆ ಹೋರಾಟಗಾರರು ಯಾರು, ಆ ಹೆಸರುಗಳನ್ನು ಸಹ ಶಶಿಧರ್ ಭಟ್ ಎಲ್ಲಿಯೂ ಸಹ ರಿವೀಲ್ ಮಾಡಿಲ್ಲ. ಆದರೆ ಅವರು ಹೇಳ್ತಿರೋದ್ರ ಬಗ್ಗೆ ನಮಗೆ ಪೂರಕವಾಗಿ ಸಾಕಷ್ಟು ಈ ಹಿಂದಿನ ಘಟನೆಗಳೇ ನೆನಪಾಗ್ತಿರ್ತವೆ. ಚಿಕ್ಕ ಕೆಂಪಮ್ಮ ಮಾಡಿರುವ ಆರೋಪಗಳೇನು? ನಾನು ವಿಚಾರಣೆಗೆ ಹೋದಾಗ ನನ್ನನ್ನು ನಡೆಸಿಕೊಂಡ ರೀತಿ ಸರಿ ಇರಲಿಲ್ಲ. ಕ್ಯಾಮರಾ ಆನ್ ಮಾಡಿದ್ದಾಗ ಪ್ರೊಫೆಷನಲ್ ಆಗಿ ಬಿಹೇವ್ ಮಾಡ್ತಿದ್ರು, ಸೌಮ್ಯವಾಗಿ ಮಾತಾಡ್ತಿದ್ರು. ಕ್ಯಾಮ್ರಾ ಆಫ್ ಆದ ತಕ್ಷಣನೇ ನನ್ನ ಮೇಲೆ ಏಕವಚನದಲ್ಲಿ ದೌರ್ಜನ್ಯ ಭರಿತ ಧ್ವನಿಯಲ್ಲಿ ಮಾತಾಡ್ತಿದ್ರು, ದೌರ್ಜನ್ಯ ಭರಿತ ಧ್ವನಿಯಲ್ಲಿ ಹೆದರಿಸ್ತಿದ್ರು. ಸರಿಯಾಗಿ ಊಟನೂ ಕೊಟ್ಟಿಲ್ಲ, ಬಲವಂತಕ್ಕೆ ಸಿಗ್ನೇಚರ್ ಮಾಡಿಸ್ಕೊಂಡಿದ್ರು. ನಾನು ಪೂರ್ತಿ ಓದಕ್ಕೆ ಬಿಟ್ಟಿರ್ಲಿಲ್ಲ, ನಾನು ನಾಳೆ ಬಂದು ಓದ್ತೀನಿ, ತುಂಬಾ ಲೇಟ್ ಆಗಿದೆ ಅಂತ ಹೇಳಿದ್ರು. ನೀನು ಸೈನ್ ಮಾಡಿನೇ ಹೋಗಬೇಕು ಅಂತ ಮಾಡಿಸ್ಕೊಂಡ್ರು ಅಂತ ಮಂಜುನಾಥ್ ಗೌಡ ಅನ್ನುವಂತಹ ಇನ್ಸ್ಪೆಕ್ಟರು ಮತ್ತೆ ಇನ್ನೊಬ್ಬ ಅಧಿಕಾರಿಯ ವಿರುದ್ಧ ಈ ಚಿಕ್ಕ ಕೆಂಪಮ್ಮ ಆರೋಪ ಮಾಡಿದ್ರು. ಈ ಹಿಂದೆ ಚಿನ್ನಯ್ಯ SIT ತನಿಖೆ ಆರಂಭದಲ್ಲೇ ಆರೋಪ ಮಾಡಿದ್ದ, ಮಂಜುನಾಥ್ ಗೌಡ ಅನ್ನುವಂತಹ SIT ಅಧಿಕಾರಿ ನನ್ನ ಮೇಲೆ ಒತ್ತಡ ಹಾಕ್ತಿದ್ದಾರೆ, ನನ್ನನ್ನು ಬೆದರಿಸ್ತಿದ್ದಾರೆ, ನೀನು ಏನೋ ಸಮಸ್ಯೆಗೆ ಸಿಲುಕೊಳ್ತೀಯ, ನೀನು ಇದೆಲ್ಲ ಯಾಕೆ ಮಾಡ್ತಿದ್ಯಾ, ಕೇಸು ವಾಪಸ್ ತಗೋ ಅಂತ ಬೆದರಿಸ್ತಿದ್ದಾರೆ ಅಂತ ಚಿನ್ನಯ್ಯ ಆಗಲೇ ಆರೋಪ ಮಾಡಿದ್ದ. ಆ ಎಲ್ಲವನ್ನು ನೋಡಿದಾಗ ನಾವು ಇಲ್ಲಿವರೆಗೆ ಅನ್ಕೊಂಡಿದ್ದು ಓಕೆ, ಈ ರೀತಿ ಬೆದರಿಕೆಗಳು, ಬೆದರಿಕೆಯ ಧ್ವನಿ, ಹೆದರಿಸುವುದು, ಮಾತಲ್ಲಿ ಹೆದರಿಸುವುದು ಅಂತ. ಆದರೆ ಈಗ ಶಶಿಧರ್ ಭಟ್ ಅವರು ಬ್ಲಾಸ್ಟ್ ಮಾಡಿರುವಂತಹ ಈ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ದೇಹ ಕೇವಲ ಅವರಿಗೆ ಮಾತಿನಲ್ಲಿ ಮಾತ್ರ ಬೆದರಿಕೆ ಅಲ್ಲ, ದೈಹಿಕವಾಗಿ ಹಲ್ಲೆಗಳಾಗಿದ್ದಾವೆ. ಇಂತಹ ಆರೋಪವನ್ನ ಗಂಭೀರವಾಗಿ ಈಗ ಮಾಡಿದ್ದಾರೆ. ಆ ಲಾಯರ್ ಹತ್ರ ಹೋಗಿ ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಹೋರಾಟಗಾರರು ಚರ್ಚೆ ನಡೆಸಿದಾರಂತೆ. ಸೊ ಅವರ ಹೋರಾಟ ಎಲ್ಲ ರೀತಿಯಲ್ಲೂ ಇರಲಿದೆ. ಅವರು ಈ ವಿಚಾರವನ್ನ SITಯ ಮುಖ್ಯಸ್ಥ ಮೊಹಂತಿ ಅವರ ಗಮನಕ್ಕೂ ತಂದಿದ್ದಾರಂತೆ. ಮುಂದಿನ ದಿನಗಳಲ್ಲಿ ಕೋರ್ಟ್ ಗಮನಕ್ಕೆ ತರುವಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿಯೇ ಇವರು ಹಿರಿಯ ವಕೀಲರನ್ನು ಬಂದು ಭೇಟಿ ಮಾಡಿರೋದು. ಯಾವ ಹಿನ್ನೆಲೆಯಲ್ಲಿ ಮಾಡಿದ್ದಾರೆ ಅಂದ್ರೆ, ಎಲ್ಲರಿಗೂ ಈಗ ಬಂದಿರುವ ಅನುಮಾನ ಅಂದ್ರೆ SIT ಮೇಲೆ ದೊಡ್ಡ ಮಟ್ಟದ ಒತ್ತಡ ಹಾಕಿ ಈ ಸರ್ಕಾರ ದೊಡ್ಡವರಿಗೆ ಕ್ಲೀನ್ ಚಿಟ್ ಕೊಡಿಸೋ ಧಾವಂತದಲ್ಲಿದೆ ಅನ್ನುವಂತಹ ಲಕ್ಷಣಗಳು, ಸೂಚನೆಗಳು ನಮಗೆ ಕಳೆದ ವಾರ ಸಿಕ್ಕಿದ್ವು. ಯಾಕೆ ಅಂದ್ರೆ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರು ಒಂದು ಹೇಳಿಕೆ ಕೊಟ್ರಲ್ಲ, ಅಕ್ಟೋಬರ್ 31 ಅಥವಾ ಒಂದೆರಡು ದಿನ ಆ ಕಡೆ ಈ ಕಡೆ SIT ಅಂತಿಮ ವರದಿ ಬರುತ್ತೆ ಕೊಡಿ ಅಂತ ನಾವು ಕೇಳಿದೀವಿ. ಅವರಾಗ ಅವರೇ ಕೊಡ್ತೀನಿ ಎಂದಿಲ್ಲ, ನಾವು ಕೇಳಿದೀವಿ ಅಂತ. ಸೊ ಆ ವರದಿಯನ್ನು ನಾವು ಕೇಳಿದೀವಿ ಅಂತ ಪರಮೇಶ್ವರ್ ಹೇಳಿದಾಗ ನಮಗೆ ನೆನಪಾಗೋದು ಪರಮೇಶ್ವರ್ ಅವರ ಈ ಹಿಂದಿನ ಹೇಳಿಕೆಗಳು. ಏನಂತ ಹೇಳಿದ್ರು? ಈ SIT ರಚನೆಯಾಗಿರೋದು ಕೇಳಿ ಬಂದಿರುವ ಆರೋಪಗಳಿಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೆ, ಆ ಒಂದು ಕೊಳಕನ್ನ ತೊಳೆಯೋದಕ್ಕೆ ಇಂಥ ಹೇಳಿಕೆಯನ್ನು ಕೊಟ್ಟರೆ ಹೊರತು ತಪ್ಪು ಯಾರೇ ಮಾಡಿದ್ರು ಸಹ ಅವರಿಗೆ ಶಿಕ್ಷೆ ಆಗುತ್ತೆ, ಸತ್ಯಾಂಶ ತಿಳಿಯೋದಕ್ಕೆ SIT ರಚನೆ ಮಾಡಿದೀವಿ ಅಂತ ಹೇಳಲೇ ಇಲ್ಲ ಅವರು, ಹೇಳಲೇ ಇಲ್ಲ. ಅಲ್ಲಿಗೆ ಅನುಮಾನಗಳು ಬರ್ತಾನೆ ಇತ್ತು ಅವರ ಹೇಳಿಕೆಯಲ್ಲಿ. ಅದರ ಜೊತೆಗೆ ರಾಜ್ಯದ DCM DK Shivakumar ಅವರ ಹೇಳಿಕೆಗಳು, ಇದು ಷಡ್ಯಂತ್ರ ಅಂದ್ಬಿಟ್ರು. ಯಾವುದು SIT ರಚನೆ ಬಗ್ಗೆನೇ ಅವರ ಅನುಮಾನಗಳನ್ನು ವ್ಯಕ್ತಪಡಿಸಿದ್ರು. ಪ್ರತಿ ಹಂತದಲ್ಲಿಯೂ ಸಹ ದೊಡ್ಡವರ ಪರವಾಗಿ ನಿಲ್ಲುವಂತಹ ಎಲ್ಲ ಪ್ರಯತ್ನಗಳನ್ನ ಆ ಮಾತಿನಲ್ಲಿ ಮಾಡಿದ್ರು. ನನ್ನಂತ 1000 DKಶಿಗಳು Dharmasthala ದ ಪರ ನಿಲ್ತಾರೆ ಅಂತ ಡೈಲಾಗ್ಗಳನ್ನು ಹೊಡೆದ್ರು. ಮೊನ್ನೆ ಮೊನ್ನೆ ಪರಮೇಶ್ವರ್ ಅವರು ಅಂತಿಮ ವರದಿಗೆ ದಿನಾಂಕ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳಿದ ಮೇಲೆ DK Shivakumar ಅವರು ಕೊಟ್ಟಂತಹ ಹೇಳಿಕೆ ಆಘಾತಕಾರಿಯಾಗಿತ್ತು. ಏನ್ ಕೊಟ್ಟಿದ್ರು? Dharmasthala ದ ಕುಟುಂಬದ ವಿರುದ್ಧ ಷಡ್ಯಂತ್ರ ನಡೆದಿದೆ, ಆ ವಿವರಗಳು SIT ವರದಿಯಲ್ಲಿ ಬರುತ್ತೆ ಅಂತ. ಆ ನಂತರ ನಮಗೆ ಮಾಹಿತಿ ಬಂತು, ನಿಮಗೂ ಕಾರ್ಯಕ್ರಮ ಮಾಡಿ ಹೇಳಿದ್ದೀನಿ, DK Shivakumar ಅವ್ರ ಕಡೆಯಿಂದ ಫೋನ್ ಹೋಗಿತ್ತಂತೆ SIT ಮುಖ್ಯಸ್ಥ ಮೊಹಾಂತಿ ಅವರಿಗೆ, ಹೀಗೆ ಮಾಡಿ, ಹೀಗೀಗೆ ವರದಿ ಇರಲಿ, ಈ ಅಂಶಗಳಿರ್ಲಿ ಅಂತ ಸಜೆಸ್ಟ್ ಮಾಡಕ್ಕೆ ಫೋನ್ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ಮೊಹಾಂತಿ ಅವರು, ನೀವು ಹೇಳಿದಂಗೆ ಮಾಡ್ತೀವಿ, ಆದರೆ ಇದನ್ನ ಬರವಣಿಗೆಯಲ್ಲಿ ಕೊಡಿ, ಫೋನ್ ಕಾಲಲ್ಲಿ ಬಾಯಿ ಮಾತಲ್ಲಿ ಹೇಳಿದ್ರೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ ನಂತರ DK Shivakumar ಸಾಹೇಬರು ಹಿಂದೆ ಸರಿದಿದ್ದಾರೆ ಅನ್ನುವಂತಹ ಮಾಹಿತಿಯು ಸಹ ನಮಗೆ ಬಂತು. ಆ ಮಾಹಿತಿಯು ಸಹ ಬಂತು. ಸೊ ಇದೆಲ್ಲದೂ ನಡೆದಿರೋದ್ರಿಂದ ಈ ಹಿನ್ನೆಲೆಯಲ್ಲಿ ಇವರ ಮೇಲೆ ದೈಹಿಕ ಹಲ್ಲೆ ಆಗಿದೆ, ಹೋರಾಟಗಾರರೇ ಆಗಿರಬಹುದು ಅಥವಾ ಸಾಕ್ಷಿಗಳೇ ಆಗಿರಬಹುದು ಅನ್ನೋ ಆರೋಪ ಬಂದಾಗ ಅದನ್ನ ನಿರಾಕರಿಸೋದಕ್ಕೆ ಸಾಧ್ಯ ಆಗಲ್ಲ, ತನಿಖೆ ಆಗಬೇಕಾಗತ್ತೆ. ನಿಜವಾಗ್ಲೂ ಹಲ್ಲೆ ಆಯ್ತಾ, ಅವರನ್ನು ಹೊಡೆದಿದಾರ, ದೈಹಿಕವಾಗಿ ದೌರ್ಜನ್ಯ ಎಸಗಿದಾರ? ಯಾಕೆಂದ್ರೆ ಇವರು ಮಾಡ್ಕೊಂಡು ಬರ್ತಿರುವಂತಹದ್ದು ಪ್ರತಿಯೊಂದು ಅನುಮಾನಾಸ್ಪದವಾಗಿದೆ. SITಯಲ್ಲಿ ಎಲ್ರು ಅಂತಲ್ಲ, ಕೆಲವರು ತಮ್ಮ ದಣಿಗಳ ತಲೆ ಕಾಯೋದಕ್ಕೆ ಅಂತಲೇ ಆ ಒಂದು SITಯ ಭಾಗವಾಗಿದ್ರು. ಅದನ್ನ ಚೆನ್ನಾಗಿ ನಿಭಾಯಿಸಿದ್ರು, ಅವರಿಗೆ ಸಾಥ್ ಕೊಡೋ ರೀತಿಯಲ್ಲಿ ಎಂಜಲು ಮಾಧ್ಯಮಗಳು, ಎಂಜಲು ತಿಂದಿರುವಂತಹ ಒಂದಷ್ಟು ವ್ಯಕ್ತಿಗಳು ಸಹ ಅದೇ ರೀತಿಯಾಗಿ ನಡ್ಕೊಂಡು ಬಂದರು. ಹೇಗಾದ್ರೂ ಮಾಡಿ ದೊಡ್ಡವರಿಗೆ ಕ್ಲೀನ್ ಚಿಟ್ ಕೊಡಿಸ್ಬಿಡ್ಬೇಕು, ಅವರನ್ನ ದೇವಮಾನವರಾಗಿ ಹಾಗೇ ಮೇಲಕ್ಕೆತ್ತು ಬಿಡಬೇಕು, ಸ್ವಚ್ಛಂದವಾಗಿದ್ದಾರೆ, ಅವ್ರದ್ದೇನೂ ಇಲ್ಲ, ತಪ್ಪೇ ಇಲ್ಲ, ಪಾತ್ರನೇ ಇಲ್ಲ, ಎಂಥದ್ದು ಇಲ್ಲ, ಅಲ್ಲೇನೂ ಆಗಿಲ್ಲ, ಆಗಿದ್ರು ಸಹ ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದು. ಆ ರೀತಿಯಾಗಿ ಆರೋಪ ಮಾಡಿರೋರ್ಗೆ ಶಿಕ್ಷೆ ಕೊಟ್ರೆ ಮುಂದೆ ಯಾರು ಬಂದು ಆರೋಪ ಮಾಡುವಂತಹ ಧೈರ್ಯ ತೋರ್ಸಲ್ಲ. ಅದಕ್ಕೆ SIT ಬಳಸ್ಕೊಳ್ಬೇಕು ಅನ್ನುವಂತಹ ಷಡ್ಯಂತ್ರ, ಅದು ನಿಜವಾದ ಷಡ್ಯಂತ್ರ. ಆ ಒಂದು ಆರೋಪಗಳು ಇದಾವೆ. ಹಾಗಾಗಿ ಇಂಥ ಶಶಿಧರ್ ಭಟ್ ಅನ್ನುವಂತಹ ಬಹಳ ಹಿರಿಯ ಪತ್ರಕರ್ತರು ಮತ್ತು ಸಾಕಷ್ಟು ಸಂದರ್ಭಗಳಲ್ಲಿ ಅವರು ಈ ತನಿಖೆ ವಿಚಾರವಾಗಿ, SIT ತನಿಖೆ ವಿಚಾರವಾಗಿ ಸತ್ಯಾಂಶವನ್ನೇ ಹೊರಗಿಟ್ಟಿರೋದ್ರಿಂದ ಹಂತ ಹಂತದಲ್ಲಿಯೂ ಸಹ ಅವರು ಸಾಕಷ್ಟು ಸತ್ಯಗಳನ್ನು ಹೊರಗಿಟ್ಟಿರೋದ್ರಿಂದ ಅವರ ಮಾತನ್ನ ನಾವು ನಂಬಬೇಕಾಗತ್ತೆ. ನಂಬಬೇಕು ಅಂದ್ರೆ ಏನು, ಅವರು ಹೇಳಿದ ತಕ್ಷಣ ಇನ್ಯಾರೋ ಹೇಳಿದ ತಕ್ಷಣ ಶಿಕ್ಷೆ ಅಂತಲ್ಲ SIT ಟೀಮ್ಗೆ, ಬಟ್ ಅದು ತನಿಖೆ ಆಗಲಿ, ಅದೂ ಸಹ ತನಿಖೆ ಆಗಲಿ. ಸೊ ಹೋರಾಟಗಾರರು ಈಗ ಕೋರ್ಟಿಗೆ ಹೋಗುವಂತಹ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಪರಮೇಶ್ವರ್ ಅವರ ಹತ್ರ ಹೋಗಿ ಅಂತ ಲಾಯರ್ ಸಜೆಸ್ಟ್ ಮಾಡಿದ್ರಂತೆ, ಅದಕ್ಕೆ ಹಿಂಜರಿಕೆಯನ್ನ ಹೋರಾಟಗಾರರು ತೋರಿಸ್ತಿದ್ದಾರೆ. ಯಾಕೆಂದ್ರೆ ಪರಮೇಶ್ವರ್ ಅವರನ್ನೇ ನಾನು ಹೇಳತ್ತಲ್ಲ, ಅವರ ಮನಸ್ಥಿತಿ ಈ ಕೇಸಲ್ಲಿ ಹೇಗಿದೆ ಅಂತ. ಅವ್ರ ಹತ್ರ ಹೋಗಿ ಹೇಳಿದ್ರೆ ಏನಾದ್ರೂ ಲಾಭ ಇದೆಯಾ?
ಅಥವಾ ಬೇರೆ ರೀತಿ ನಮಗೆ ಸಮಸ್ಯೆ ಆಗುತ್ತಾ ಅನ್ನುವಂತಹ ಭಯ ಹೋರಾಟಗಾರನ ಕಾಡ್ತಾ ಇದೆಯಂತೆ. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಎಲ್ಲ ವಿಚಾರಗಳನ್ನು ತಿಳಿಸಬೇಕು ಅನ್ನುವಂತಹ ವಿಚಾರದಲ್ಲಿದ್ದಾರೆ. ಬಟ್ ಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ಇವರನ್ನು ಭೇಟಿ ಮಾಡ್ತಾರ ಅನ್ನೋ ಅನುಮಾನಗಳು ಇದ್ದಾವೆ. ಸೊ ಒಟ್ಟಾರೆಯಾಗಿ ಯಾವುದೇ ಆಂಗಲ್ ಅಲ್ಲಿ ನೋಡಿದಾಗಲೂ ಸಹ ಈ SIT ಅಂತಿಮ ಹಂತದ ತನಿಖೆ ಏನಿದೆ ಸಾಕಷ್ಟು ಗೊಂದಲಮಯವಾಗಿದೆ, ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಅದರ ಜೊತೆಗೆ ಈಗ ಹಿರಿಯ ಪತ್ರಕರ್ತರು ಹೊರ ಹಾಕಿರುವಂತಹ ಈ ಅಂಶಗಳು, ದೈಹಿಕ ಹಲ್ಲೆ ಅನ್ನುವಂಥದ್ದು ಇದೆಲ್ಲ, this is very shocking. So ನೋಡೋಣ ಮುಂದಕ್ಕೆ ಏನಾಗುತ್ತೆ, ಯಾರ್ಯಾರು ಯಾವ್ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ತಾರೆ, ಏನೇನು ಆಗುತ್ತೆ ಮುಂದಕ್ಕೆ ಅನ್ನೋದ್ರ ಬಗ್ಗೆ ಆಗಾಗ ಏನೇನು ನಡೆಯುತ್ತೋ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಎಂದಿನಂತೆ ಮಾಡುವ ಕೆಲಸವನ್ನ ನಾನಂತೂ ನಿಷ್ಠೆಯಿಂದ ಮಾಡ್ತೀನಿ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.